ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಆ, ಸತ್ಯಜಿತ್ ಸರ್, thank you sir. ಈ ಸಿನಿಮಾ ಒಂದು ಬುಲೆಟ್ ಅಂತ ಒಂದು ಸಿನಿಮಾ ನನಗೆ ಕೊಟ್ಟಿದ್ದಕ್ಕೆ. ಇದಕ್ಕೆ ಇದು ಈ ಸಿನಿಮಾ ನನಗೆ ಸಿಗ ಮುಖ್ಯ ಕಾರಣ ಪಿ we are Swami sir. ನನ್ನ ಪ್ರೀವಿಯಸ್ ಸಿನಿಮಾದು ಒಂದು ಟ್ರೇಲರ್ ನೋಡಿ ಫೋನ್ ಮಾಡಿ, "ಇಲ್ಲ, ಬನ್ನಿ ಸರ್, ಒಂಚೂರು ಮಾತಾಡಬೇಕು. ಸತ್ಯಜಿತ್ ಸರ್ ಡೈರೆಕ್ಷನ್ ಮಾಡ್ತಾರೆ, ಆ, ಕತೆ ಕೇಳಿ" ಅಂತ ಹೇಳಿದ್ರು. ಸೊ ಅದು ತಕ್ಕಂಗೆ ಒಪ್ಕೊಂಡೆ. ಆ್ಯಂಡ್ ಸರ್ದು ಐವತ್ತನೇ ಸಿನಿಮಾ ಇದು. ಸೊ ಆಲ್ the best ನಿಮಗೆ, ಎಲ್ಲ ಒಳ್ಳೆಯದಾಗಲಿ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಖುಷಿ ಕೊಟ್ಟಂಥ ಒಂದು ವಿಷಯ. ಆ್ಯಂಡ್ ಹಾಗೂ ಆ, ಭವ್ಯ ಮೇಡಮು, I think ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದೀನಿ, ನಮ್ಮ ತಂದೆಯವರು ಜೊತೆ ಎಲ್ಲ ಸಿನಿಮಾಗೆ ಹೋದಾಗ. ಸೊ ಇವತ್ತು ಅವ್ರ ಜೊತೆ ಒಂದು ವೇದಿಕೆ ಹಂಚ್ಕೊಂತ ಇದ್ದೀನಿ, ಒಂದು ಸಿನಿಮಾ ಮಾಡ್ತೇನೆ ಅಂದರೆ very very happy and it's very very proud feeling for me. Thank you. ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ, ಒಂದು ತಾಯಿ ಸೆಂಟಿಮೆಂಟ್ ಇದೆ. ಆ್ಯಂಡ್ ಒಂದು ಹೀರೋದು ಒಂದು ಟೂ ಶೇಡ್ಸ್ ಆಫ್ ಹೀರೋ ಇದರಲ್ಲಿ ಕಾಣುತ್ತೆ. ಲೈಕ್ ಯಾವ ಥರ ಇರ್ತಾನೆ ಹುಡುಗ, ಜೀವನದಲ್ಲಿ ಏನಾದರೂ ಒಂದು ಏರುಪೇರಾದಾಗ ಏನಾಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸತ್ಯಜಿತ್ ಸರ್ ಡೈರೆಕ್ಷನಲ್ಲಿ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಆ್ಯಂಡ್ ಒಂದು ಮೂರು ಫೈಟ್ ಇದೆ, ಆ, ಮೂರು ಫೈಟು, ಮೂರು ಸಾಂಗು, ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಏನು ಬೇಕು ಸಿನಿಮಾನಲ್ಲೆಲ್ಲ ಇದೆ. ಪ್ಲಸ್ ಸೆಂಟಿಮೆಂಟ್ ಇದೆ ಆ್ಯಂಡ್ ಒಂದು ಲವ್ ಇದೆ. ಸೊ I think ಸಿನಿಮಾದು ಏನೇನು ಒಂದು ಒಂದು ಆ, ಒಂದು ಮೇಜರ್ ಏನೇನು ಬೇಕು ಒಂದು ಸಿನಿಮಾಗೆ, I think ಪ್ರತಿಯೊಂದೂ ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ನಾನು ಅವಾಗಲೇ ಹೇಳ್ದಂಗೆ, it's more of a sentiment plus ಒಂದು ಹುಡುಗ ಏನಾದರೂ ಲೈಫಲ್ಲಿ ಏನಾದರೂ ತುಂಬ ಡಿಜೆಕ್ಟ್ ಆದಾಗ ಹೆಂಗೆ ಆಗ್ತಾನೆ, ಏನಾಗ್ತಾನೆ, ಲೈಫಲ್ಲಿ ಚಾಲೆಂಜಸ್ನ ಹೆಂಗೆ ತೊಗೊತಾನೆ ಅಂತ ಈ ಸಿನಿಮಾ ತೋರಿಸಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ನಮ್ಮ ಮುಖ್ಯ ಅತಿಥಿಯಾಗಿ ಆಮ್, ಆ, ನಿಖಿತಾ ಸ್ವಾಮಿ ಅವರು ಬಂದಿದ್ದಾರೆ. Thank you so much. And ನನ್ನ ಪ್ರೀವಿಯಸ್ ಸಿನಿಮಾ ಟಕಿಲಾ ರಿಲೀಸ್ ಆಗಿ ಮೂರನೇ ವಾರ ಓಡ್ತಿದೆ. ಆ್ಯಂಡ್ ಪ್ರತಿ ಬಾರಿನೂ ಅವರು ನನ್ನ ಬಗ್ಗೆ ಯಾವುದೇ ಒಂದು ಇಂಟರ್ವ್ಯೂಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಆ್ಯಂಡ್ ತುಂಬ ರೇಗಿಸ್ತಾರೆ ಸಾಂಗ್ಸ್ ವಿಷಯ ಅಂತೆಲ್ಲ ಬಂದಾಗ. ಬಟ್ ಒಂದು ಫ್ಯಾಂಟಾಸ್ಟಿಕ್ ಆ್ಯಕ್ಟರ್. ಸಿನಿಮಾನಲ್ಲಿ ಒಂದು ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗಲಿ ಅವ್ರಿಗೆ. So wishing her also all the very best. And ಮುಂದೆ ಅವ್ರದ್ದು ಒಂದು ತುಂಬ ಪ್ಲ್ಯಾನ್ಸ್ಗಳಿರ್ತವೆ. ನಾವು ಸಿನಿಮಾ ಜಾಸ್ತಿ ನಾವು ಡಿಸ್ಕಸ್ ಮಾಡಿದಾಗ, ಪ್ರಮೋಷನಲ್ಲಿ ಹೋದಾಗ ಸಿನಿಮಾ ಬಗ್ಗೆ. So wishing you all the best, ಎಲ್ಲ ಒಳ್ಳೆಯದಾಗಲಿ.
ಒಂದು ಕಲಾ ಶ್ರೀಮಂತಿಕೆಯನ್ನ ತೋರಿಸ್ಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಯಾಕೆ ಹೃದಯ ಶ್ರೀಮಂತಿಕೆ ಅನ್ನೋದ್ರ ಬಗ್ಗೆ ಮಾತನಾಡ್ತೀನಿ ಅಂತಂದ್ರೆ, ಸತ್ಯರಾಜ್ ಸರ್ ಜೊತೆಲಿ ಯಾರ್ಯಾರು ಸತ್ಯಜಿತ್ ಸರ್ ಜೊತೆಲಿ ಯಾರ್ಯಾರು ಸ್ನೇಹ ಮಾಡಿದಾರೋ ಅವ್ರಿಗೆಲ್ಲರಿಗೂ ಇವ್ರ ಸ್ನೇಹದ ಬಗ್ಗೆ ಗೊತ್ತಿರುತ್ತೆ. ಬಹುಶಃ ಈ ಸಿನಿಮಾದಲ್ಲೂ ಕೂಡ ಅಂತ ಸ್ನೇಹಕ್ಕೆ ಕಟ್ಟು ಬಿದ್ದು ಸಂಸ್ಕಾರ ಮತ್ತು ಪ್ರತಿಭೆಯನ್ನ ಇರುವಂತ ನಟರನ್ನ, ನಟ ನಟಿಯರನ್ನ ಆಯ್ಕೆ ಮಾಡಿಕೊಂಡು ಪ್ರತಿ ರಂಗದಲ್ಲೂ ಕೂಡ ಈ ಸಿನಿಮಾ ಬಹಳಷ್ಟು ಶ್ರೀಮಂತಿಕೆಯಲ್ಲಿ ಬರೋದಕ್ಕೆ ನಮ್ಮ ಸತ್ಯಜಿತ್ ಸರ್ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಸಿನಿಮಾದಲ್ಲಿ ಒಂದೊಂದು ಸೀನು ಕೂಡ ಬಹಳಷ್ಟು ಶ್ರೀಮಂತಿಕೆಯಿಂದ ಕೂಡಿದೆ.
ಬರೀ ಕಮರ್ಷಿಯಲ್ ಮಾತ್ರ ಅಲ್ಲ, ಒಂದು ಒಳ್ಳೆ ಸಂದೇಶ ಇರುವಂತ ಚಿತ್ರ. ಇಂಥ ಚಿತ್ರಗಳು ಕನ್ನಡದಲ್ಲಿ ಇನ್ನಷ್ಟು ಬರಬೇಕು, ಮುಖ್ಯವಾಗಿ ಗೆಲ್ಲಬೇಕು, ಶತದಿನವನ್ನ ಆಚರಿಸುವಂತದ್ದು ಆಗ್ಬೇಕು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಆ, ಅಭಿಮಾನಪೂರ್ವಕವಾಗಿ ಹೇಳೋಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಈ ಸಿನಿಮಾದಲ್ಲಿ ಎಲ್ಲವೂ ಇದೆ. ಬಹಳ ಪ್ರತಿಭಾವಂತ ನಟಿಯಾಗಿ ಕನ್ನಡಿಗರ ಹೃದಯದಲ್ಲಿ ಕಾಯಂ ಸ್ಥಾನವನ್ನ ಪಡೆದಿರುವಂತ ಭವ್ಯ ಮೇಡಮ್ ಅವರು ಬಹಳಷ್ಟು ಒಳ್ಳೆ ಅಭಿನಯವನ್ನ ಮಾಡಿದ್ದಾರೆ. ಮತ್ತೆ ಒಂದು ಕಾಲದ ಚಾಕ್ಲೇಟ್ ಹೀರೋ ಸತ್ಯಜಿತ್ ಜಿತ್ ಸರ್ ಈ ಕಾಲದ ಈಗಿನ ಚಾಕ್ಲೇಟ್ ಹೀರೋಗೆ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿರುವಂತದ್ದು ಬಹಳ ವಿಶೇಷ. ಆ ಇಡೀ ಸಿನಿಮಾದಲ್ಲಿ ಚಾಕ್ಲೇಟ್ ಹೀರೋ ಹೇಗೆ ರಿಯಲ್ ಫೈಟ್ ಮಾಡ್ತಾರೆ ಅನ್ನೋದೇ ಬಹಳಷ್ಟು ಕುತೂಹಲ. ಒಂದೊಂದು ಸಿನಿಮಾ ಇದರಲ್ಲೂ ನೋಡ್ತಾ ಇದ್ರೆ ಏನಪ್ಪ ಚಾಕ್ಲೇಟ್ ಹೀರೋ ಈ ತರ ಬದಲಾವಣೆ ಆಗ್ಬಿಟ್ಟಿದ್ದಾರೆ ಅನ್ನೋ ಒಂದು ಇದು ತೋರಿಸುತ್ತೆ. ಸಿನಿಮಾದಲ್ಲಿ ಬಹಳಷ್ಟು ಚೆನ್ನಾಗಿ ಬಂದಿದೆ. ಈ ಚಿತ್ರ ಗೆಲ್ಲಲಿ, ನೂರು ಜನ ಖಂಡಿತವಾಗ್ಲೂ ಈ ಚಿತ್ರ ಓಡುತ್ತೆ. ನಮ್ಮ ವಿತರಕರಿಗೆ ಖಂಡಿತವಾಗ್ಲೂ ಈ ಸಿನಿಮಾ ಒಂದು ಒಳ್ಳೆ ಲಾಭವನ್ನ ತಂದುಕೊಡ್ಲಿ, ಮತ್ತೆ ಒಂದು ಒಳ್ಳೆ ಒಳ್ಳೆ ಮೈಲ ಮೈಲಿಗಲ್ಲಾಗಿ ಒಂದು ಒಳ್ಳೆ ಸಂದೇಶ ಸಾರುವಂತ ಚಿತ್ರ ಇದಾಗಲಿ. ಇನ್ನಷ್ಟು ಉತ್ತಮ ಚಿತ್ರಗಳನ್ನ ಕನ್ನಡ ರಂಗಕ್ಕೆ ಕೊಡುವಂತ ಶಕ್ತಿಯನ್ನ ಆ ತಾಯಿ ಭುವನೇಶ್ವರಿ ಸತ್ಯಜಿತ್ ಸಾರ್ಗೆ ಕೊಡ್ಲಿ ಅಂತೇಳಿ ನಾನು ಆಶಿಸಿ, ನಿಮ್ಮೆಲ್ಲ ಕಲಾ ಕನ್ನಡ ಕಲಾಭಿಮಾನಿಗಳು ಆ, ಬರುವಂತ ಇಪ್ಪತ್ತನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಸಿನಿಮಾವನ್ನ ಮನೆ ಮತ್ತು ಮನ ತುಂಬಿಕೊಳ್ಳಿ ಅಂತೇಳಿ ಆಶಿಸಿ ಚಿತ್ರತಂಡಕ್ಕೆ ಮತ್ತೊಮ್ಮೆ ಶುಭಾಶಯವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಪಾಸ್ ಮಾಡಿ ನಾನು ಆಚೆ ಬಂದಾಗ ನನಗೆ ಗೋಲ್ಡ್ ಮೆಡಲ್ ಕೊಟ್ಟರು. ಆದಮೇಲೆ ಅದು ಗೋಲ್ಡ್ ಮೆಡಲ್ ನೋಡಿಕೊಂಡು ನನ್ನ ಹೆಸರು ಪತ್ರಿಕೆಗಳೆಲ್ಲ, ನ್ಯೂಸ್ ಪೇಪರಲ್ಲೆಲ್ಲ ಬಂತು. ಬಂದ ಆಮೇಲೆ ಈ ಮಿಸ್ಟರ್ ಭಾರತಿ ರಾಜ, ರಾಜ್ಕನ್ನು, ಪ್ರೊಡ್ಯೂಸರ್ ಆಫ್ ಪದಿನಾರು ವಯದಿನಿಲೆ, ಒಂದು ತಮಿಳ್ ಪಿಕ್ಚರು, ಅದಕ್ಕೆ ಒಂದು ನ್ಯೂ ಫೇಸ್ ಹುಡುಕ್ತಾ ಇದ್ರು. ಆವಾಗ ನಾನು ಎಲ್ರಿಗೂ ಗೊತ್ತಾಯಿತು, ಈ ಥರ ಒಂದು ಹುಡುಗ ಇನ್ಸ್ಟಿಟ್ಯೂಟಿಂದ ಬಂದಿದ್ದಾನೆ ನೋಡಿ ಅಂತ. ನೋಡಿದ್ರು, ಕರ್ಕೊಂಡು ಹೋದರು. ಎಲ್ಲಿ? ಇಲ್ಲೇ ಬ್ಯಾಂಗ್ಳೂರ್ ಕರ್ಕೊಂಡು ಬಂದರು. ಇಲ್ಲಿಂದ ಕೊಳ್ಳೇಗಾಲ ಹೋದ್ವಿ. ಕೊಳ್ಳೇಗಾಲಲ್ಲಿ ಕಂಪ್ಲೀಟ್ ಶೂಟಿಂಗ್ ಮಾಡಿದ್ವಿ. ಪದಿನಾರು ವಯದಿನಿಲೆ ಕಂಪ್ಲೀಟ್ ಫಿಲ್ಮ್ ಬಂದು ನಮ್ಮ ಕರ್ನಾಟಕದಲ್ಲಿ ನಡೆದಿತ್ತು. Total shooting of the film is in Karnataka, okay. ಅದು ಒಂದು it's a proud moment for me, one thing. ಆಮೇಲೆ ಪಿಕ್ಚರ್ ಎಲ್ಲ ಫಿನಿಶ್ ಆಯಿತು. ರೀ ರೆಕಾರ್ಡಿಂಗ್ ಟೈಮಲ್ಲಿ ಎಲ್ಲರೂ ಕೂತಿದ್ರು. ಸರಿ, ಇವ್ರಿಗೆ ಏನು ಹೆಸರು ಇಡೋಣ, ಇವ್ರು ಶಬ್ಬೀರ್ ಅಂತ ಇಟ್ಟರೆ ಚೆನ್ನಾಗಿರೋಲ್ಲ, ಸಿನಿಮಾ ಹೆಸರೇನನ್ನ ಇಡೋಣ ಅಂತ ರೀ ರೆಕಾರ್ಡಿಂಗ್ ಟೈಮಲ್ಲಿ ಇಳೆಯರಾಜ ಸರ್, ನಮ್ಮ ಡೈರೆಕ್ಟರ್ ಭಾರತಿ ರಾಜ, ಪ್ರೊಡ್ಯೂಸರ್ ರಾಜ್ ಕನು ಎಲ್ಲರೂ ಕೂತಿದ್ರು. ಸರಿ, ಇವ್ರು ನೋಡಿದ್ರೆ ನಾರ್ತ್ ಇಂಡಿಯನ್ ಮಾದಿರಿ ಇದ್ದಾರೆ, ಇವ್ರಿಗೆ ಒಂದು ಕೆಲಸ ಮಾಡೋಣ, ಸತ್ಯಜೀತ್ ಅಂತ ಹೆಸರು ಇಡೋಣ ಅಂತ ಇಳೆಯರಾಜ ಸರ್ ಹೇಳಿದ್ರು. ಆಮೇಲೆ ಏನು ಮಾಡಿದ್ರು ಎಲ್ಲರೂ, ಓಕೆ ಓಕೆ ಇದು ಹೆಸರು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅಲ್ಲೇ ಲಡ್ಡು ಗಿಡ್ಡು ಎಲ್ಲ ತರಿಸಿ, ಎಲ್ಲರಿಗೂ ಲಡ್ಡು ಗಿಡ್ಡು ಎಲ್ಲ ಕೊಡಿಸಿ, ಆಮೇಲೆ ನನಗೆ ಹೆಸರು ಸತ್ಯಜಿತ್ ಅಂತ ಇಟ್ಟರು. ಅಲ್ಲಿ ಆವತ್ತಿಂದ ಇವತ್ತು ತನಕ ಸತ್ಯಜಿತ್ ಅಂತ ಆ ಹೆಸರದಲ್ಲಿ ನಾನು ತಮಿಳ್ ಸಿನಿಮಾಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ.
ಹತ್ರ ಹತ್ರ ಒಂದು ಎಪ್ಪತ್ತೈದು ತಮಿಳ್ ಸಿನಿಮಾ ಎಲ್ಲ ಆ್ಯಕ್ಟ್ ಮಾಡಿದ್ದೀನಿ, ಒಂದು ಮೂವತ್ತೈದು ನಲ್ವತ್ತು ಸೀರಿಯಲ್ಸಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಹಿಂದಿ ಸಿನಿಮಾ ನೋಡಿರ್ಬೋದು, ಘಾಯಲ್ ಅಂತ ಒಂದು ಸಿನಿಮಾ ಸನ್ನಿ ಡಿಯೋಲ್ ಜೊತೆಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆಮೇಲೆ ಮಲಯಾಳಂ ಸಿನಿಮಾ ನಮ್ಮ ಮ್, ರ- ಯಾರು ಪೆರಿಯ ಆರ್ಟಿಸ್ಟ್, ಸೂಪರ್ ಸ್ಟಾರ್ ಮಲಯಾಳಂ, ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ. ಅದೇ ಥರ ಎಲ್ಲ ತೆಲುಗುಲ್ಲಿ ಮಾಡಿದ್ದೀನಿ. ಎಲ್ಲ ಸಿನ್- ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಶಿಫ್ಟ್ ಆಗುವಾಗ ಚೆನ್ನೈಯಿಂದ ಬ್ಯಾಂಗ್ಳೂರ್ಗೆ ಶಿಫ್ಟ್ ಆದೆ. ಶಿಫ್ಟ್ ಆದಮೇಲೆ ನಾನು ಹೇಳ್ದ್ನಲ್ಲ, ಆ ಥರ ಏನಾನ ಪಿಕ್ಚರ್ ಮಾಡೋಣ, ಏನಾನ ಮಾಡೋಣ ಅಂತ ಇಲ್ಲಿ ಕನ್ನಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ. ಒಂದು ಫ್ರೆಂಡ್ಸ್ ಎಲ್ಲ ಕರೆದು ಏನಾರು ಸರಿ ಈ ರೋಲ್ ಮಾಡೋಣ, ಆ ರೋಲ್ ಮಾಡೋಣ ಮಾಡ್ತಿದ್ದೆ. ಜ್ಞಾನಿ ಸರ್ ಒಂದು, ಜ್ಞಾನಿ ಗೊತ್ತಿರಬೇಕು, ಅವ್ರು ದೊಡ್ಡ ಆರ್ಟಿಸ್ಟ್ ಕನ್ನಡದಲ್ಲಿ. ಸೊ ಅವರೊಂದು ಪಿಕ್ಚರ್ ಮಾಡ್ತಿದ್ದು, ಅವ್ರು ಕರೆದು ನಮ್ಮ ಪ್ರಸನ್ನ ಇದ್ದಾನಲ್ಲ ನಮ್ಮ ಅಸೋಸಿಯೇಟ್, ಅವರು ಹೇಳಿ ಅವ್ರು ಕರೆದು ನನಗೆ ಸರಿ ನನ್ನ ಸಿನಿಮಾಲ್ಲಿ ಅವರು ಒಳ್ಳೆ ಪಾತ್ರ ಇದೆ ಮಾಡಿ ಅಂತ ಒಂದು ಒಳ್ಳೆ ಪಾತ್ರ ಅದರಲ್ಲಿ ನಾನು ಆ್ಯಕ್ಟ್ ಮಾಡಿದೆ ಅದರಲ್ಲಿ. ಸೊ ಆವಾಗ ಕೇಳಿದ್ರು, ಏನ್ರಿ ನೀವು ಡೈರೆಕ್ಟ್ ಮಾಡಿದ್ರೆ ನಾನು ಕರೀಲಲ್ಲ ಅಂತ. ಇಲ್ಲ ಸರ್, ನನಗೆ ಕ್ಷಮಿಸಿನಿ, ಯಾಕಂದರೆ ಇದು ಫಸ್ಟ್ ಪಿಕ್ಚರ್, ನನಗೆ ಅದು ಅಷ್ಟು ಗೊತ್ತಾಗಲಿಲ್ಲ. ನೆಕ್ಸ್ಟ್ ಪಿಕ್ಚರ್ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಜೊತೆಲಿ ಮಾಡೋಣ ಅಂತ ನಾನು ಹೇಳಿದ್ದೀನಿ. It's A promise, ಇನ್ಶಾಲ್ಲ, if God's will.